ನಾವೆಲ್ಲವನ್ನೂ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಆದರೆ ಹೈದ್ರಾಬಾದಲ್ಲಿ ಇವೆಂಟ್ ಆದ ಬಳಿಕ ಒಂದಷ್ಟು ನೆಗೆಟಿವ್ ಕ್ಯಾಂಪೇನ್ಸ್ ಶುರು ಮಾಡಿದ್ರು. ಆ, ಅದಕ್ಕೆ ತಕ್ಕ ಉತ್ತರ ಕೂಡ ನೀವು ಕೊಟ್ರಿ. ಯಾಕಂದರೆ ನಾವು ಕನ್ನಡಿಗರು ವಿಶಾಲ ಹೃದಯದವರು ಅನ್ನೋದನ್ನ ಎಲ್ಲೋ ಒಂದು ಕಡೆ ಕೆಲವರು ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂತಾರ ಅಂತ.
ನೀವು <laughs> ಅಂದರೆ ಸಿ, ನನಗೆ ಅಷ್ಟೊಂದು ತೆಲುಗು ಬರಲ್ಲ, ಅಂದರೆ ಮಾತಾಡ್ಬೋದು, ಅರ್ಥ ಆಗುತ್ತೆ, ಸ್ವಲ್ಪ ನಿಧಾನ ಆಗುತ್ತೆ. ಬಟ್ ನಾನಲ್ಲಿ ಹೇಳಿದ್ದೇನಂತಂದರೆ, ನಾನು ತಾರಕ್ ಸರ್ ಜೊತೆಗೂ ಅದನ್ನೇ ಮಾತಾಡಿದ್ದೆ. ಒಂದು ಒಬ್ಬ ವ್ಯಕ್ತಿ ತುಂಬ ಇಮೋಷ್ನಲಿ ಕನೆಕ್ಟೆಡ್ ಅಂದ ತಕ್ಷಣ ನನಗೆ ಆ ಭಾಷೆ ಸರಾಗವಾಗಿ ಬರಲಿಲ್ಲ, ನಾನು ಆ ಇಮೋಷನ್ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ.
Very true.
ಹಾಗಾಗಿ ನನಗೇನು, ನಾನು ಎಲ್ಲದನ್ನೂ ಕನ್ನಡದಲ್ಲೇ ಯೋಚನೆ ಮಾಡೋದು. ನೀವು ಇಂಗ್ಲೀಷು, ತಮಿಳು, ತೆಲುಗು, ಹಿಂದಿ, ಇನ್ನು ಯಾವುದು ಪ್ರಪಂಚದ ಎಷ್ಟು ಭಾಷೆ ಇದ್ರೂ ನನ್ನ ಯೋಚನೆ ಪೂರ ಕನ್ನಡಿಗನಾಗಿ ಇರುತ್ತೆ, ಕನ್ನಡ ಕನ್ನಡದಲ್ಲೇ ಇರುತ್ತೆ ಅದು ಯೋಚನೆ. ಸೊ ಅದು ಏನು ಮಾಡೋಕ್ಕಾಗಲ್ಲ, ನಾನೊಬ್ಬ ಕನ್ನಡದವನಾಗಿ ನಂದು ಬೈ ಏನು ಹೇಳೋದು ಡಿಫಾಲ್ಟ್ ಆಗಿ ಇರುತ್ತೆ ಅದು ಅಂತ ಅನ್ಕೊಂಡು. ಮತ್ತು ನಾನು ನನ್ನ ಭಾಷೆಯನ್ನು, ನಾನೊಬ್ಬ ಕನ್ನಡಿಗನಾಗಿ ನಾನು ನನ್ನ ಭಾಷೆಯ ಬಗ್ಗೆ ನಾನು ಹೆಮ್ಮೆ ಪಡ್ತೀನಿ, ನಾನು ಇಷ್ಟಪಡ್ತೀನಿ, ಪ್ರೀತಿಯಿಂದ ಕಾಣ್ತೀನಿ, ಅದನ್ನ ಗೌರವದಿಂದ ನೋಡ್ತೀನಿ ಅಂತಂದರೆ ನಾನು ಇನ್ನೊಂದು ಭಾಷೆಯನ್ನು ನಾನು ಯಾವತ್ತೂ ಅಗೌರವದಿಂದ ನೋಡಲ್ಲ.
ಅಗೌರವದಿಂದ.
ನಿಜವಾಗ್ಲೂ ನಾನೊಬ್ಬ ನಿಜವಾದ ಕನ್ನಡಿಗ ಆದರೆ ನಾನು ಇನ್ನೊಂದು ಭಾಷೆನ ಅಗೌರವದಿಂದ ನೋಡಲ್ಲ.
Very true.
ಯಾವತ್ತೂ ನೀವು ನಿಮಗೆ ನಾನು ರೆಸ್ಪೆಕ್ಟ್ ಕೊಡ್ಬೇಕಂದ್ರೆ ಸರ್ ನೀವು ನನಗೆ ರೆಸ್ಪೆಕ್ಟ್ ಕೊಡಬೇಕು, ನೀವು ಕೊಡ್ಬೇಕಂದ್ರೆ ನಿಮಗೆ ನಾನು ರೆಸ್ಪೆಕ್ಟ್ ಕೊಟ್ಟರೆ ಮಾತ್ರ ನೀವು ನನಗೆ ಮರ್ಯಾದೆಯಿಂದ ಮಾತಾಡ್ತೀರ. ಸೊ ನನಗೆ ಅಲ್ಲೇನೂ ಇದಿಲ್ಲ. ಅದು ಕೆಲವೊಂದಷ್ಟು ಜನ ಅಲ್ಲೇ ಅಲ್ಲೇ ಸುಮಾರಷ್ಟು ಜನ ಬೈಕೌಟ್ ಕಾಂತಾರ ಹೇಳಿದವರು ಇದ್ದರು, ವಿ ಸಪೋರ್ಟ್ ಕಾಂತಾರ ಹೇಳಿದವರು ಇದ್ರು, ಎಲ್ಲವೂ ಇರುತ್ತೆ. ಬಟ್ ನಾ
ನನಗೆ ನನಗೂ ಪರಮ ಆಶ್ಚರ್ಯ ಅನಿಸಿದ್ದೇನೆಂದರೆ, rishab Shetty ಅವರು ತಡವಾಗಿ ಹೋಗಿ ಕ್ಷಮೆ ಕೇಳುವಂಥ ಪ್ರಮೇಯ ಬರಲಿಲ್ಲ, ಅಥವಾ ಕಮಲಾಸನ್ ಅವ್ರ ಥರ ಬಂದ್ಬಿಟ್ಟು ನಮ್ಮ ಕನ್ನಡ ಭಾಷೆಯಿಂದ ನಿಮ್ಮ ತೆಲುಗು ಭಾಷೆ ಬಂತು ಅನ್ ಅನ್ ಅಲ್ಲ ಅಲ್ಲ ಆ ಥರನೂ ಮಾತಾಡಲಿಲ್ಲ ಅವರು.
ಕ್ಷಮೆ ಕೇಳುವಂಥ ತಪ್ಪು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಹೇಳ್ತೀನಿ.
ಸೊ ಆದರೂ ಕೂಡ ಈ ಥರ ನೆಗೆಟಿವ್ ಕ್ಯಾಂಪೇನ್ ಮಾಡ್ತಾರಲ್ಲ ಅಂತ ಯಾರು ಬಾಯ್ಕಾಟ್ ಕಾಂತಾರ ಅಂತ ಹೇಳ್ತಿದ್ದಾರೋ ಬಹುಶಃ ಅವರೇ ನೋಡಿರ್ತಾರೆ ಕಾಂತಾರ ಸಿನಿಮಾನ. ಯಾಕಂದರೆ ಮೂರು ಮೂರುವರೆ ಕೋಟಿಗೆ ತೊಗೊಂಡೋದಂಥ ಕಾಂತಾರನ ಮೂವತ್ತು ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗುವಂಗೆ ಮಾಡಿದ್ದು ಅದೇ ತೆಲುಗು ಮಂದಿ. ಇವಾಗ ಪ್ರೀ ರಿಲೀಸೇ ನಿಮಗೆ ನೂರು ಕೋಟಿಗೆ ಅದನ್ನು ಡಿಸ್ಟ್ರಿಬ್ಯೂಷನ್ ರೈಟ್ಸ್ನ ಖರೀದಿ ಮಾಡಿ ಕಾತರದಿಂದ ಕಾಯ್ತಾ ಇರ್ತಕ್ಕಂಥವ್ರು ಅವರೇ.
ತುಂಬ ಅಲ್ಲಿ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಅಥವಾ ಎಲ್ಲೋ ಒಂದು ಕಡೆಗೆ ಆ ಥರ ಮಾತಾಡೋದು ಅಷ್ಟೇ ಅಲ್ಲ, ಮನುಷ್ಯರು ಇರೋದು ಅಥವಾ ಜನರು ಅವ್ರು ಅಷ್ಟೇ ಆಗಿರಲ್ಲ, ತುಂಬ ಜನರು ಇರ್ತಾರೆ. ಅವ್ರಿಗೆ ಇದೆಲ್ಲ ಗೊತ್ತೇ ಇರಲ್ಲ, ಇದು ಬೇಕಾಗೂ ಇರಲ್ಲ ಅವ್ರಿಗೆ, ಇದೆಲ್ಲ ಏನು ನಡೀತು ಏನು ಮಾತಾಡೋದು ಬೇಕಾಗಿರಲ್ಲ ಅವ್ರಿಗೆ. ಈ ಸಿನಿಮಾ ನಾನು ಹೋಗ್ತೀನಿ ಅಂದ್ರೆ ಇದಕ್ಕೆ ಹೋಗ್ತೀನಿ, ಆ ಥರದ ಜನರು ತುಂಬ ಜನ ಇರ್ತಾರೆ.
ವೆರಿ ಟ್ರೂ.
ಅವರೆಲ್ಲ ಎಲ್ಲರೂ ಸೋಷಿಯಲ್ ಮೀಡಿಯಲ್ಲಿ ಇರಲ್ಲ. ಸೊ ನಿಮಗೆ ಕೆಲ ಕೆಲವರು ನೋಡಿದ ತಕ್ಷಣ ಗೊತ್ತಾಗುತ್ತೆ ಅವ್ರಿಗೆ, ಅವ್ರು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಇದ್ದಂತಾಗ ಏನು ಮಾತಾಡಿದ್ದಾರೆ, ಫಸ್ಟೇ ಬಂದು ಹೇಳಿದಾರಲ್ಲ ನಾನು ಕನ್ನಡದಲ್ಲಿ ಹೇಳ್ತೀನಿ, ಏನೋ ಗೊತ್ತಾಗಿಲ್ಲ ಅಂತಂದರೆ ನನ್ನ ಸಹೋದರ ಹೇಳ್ತಾರೆ ಅನ್ನೋದನ್ನ ಹೇಳಿದಾರಲ್ಲ ಅಂತ ಅಂದ್ಕೊಂಡು ನಾನು ನಾನು ಬಂದಿದ್ದು ನಾನು ಮಾತಾಡೋಕ್ಕಲ್ಲ, ನಾನು ಎನ್ ಟಿ ಆರ್ ಸರ್ ಮಾತು ಕೇಳಕ್ಕೆ ಬಂದಿರೋದು.
ಹೇಳಿದ್ರಿ ಆ ಮಾತು.
ಸೊ ಅದನ್ನು ಹೇಳಿದ್ದೆ ನಾನು, ಅದರಲ್ಲಿ ಏನು ತಪ್ಪು ತಿಳ್ಕೊಳ್ಳೋವಂಥದ್ದು ಏನಿಲ್ಲ. ಇನ್ ಕೇಸ್ ನನ್ನ ಕಡೆಯಿಂದ ಬಾಯಿ ತಪ್ಪಿ ತಪ್ಪಾದರೆ ನಾನು ಕ್ಷಮೆ ಕೇಳೋದಕ್ಕೆ ತುಂಬ ರೆಡಿ ಇರ್ತೀನಿ. ನಾನು ನನಗೇನು ಅದರಲ್ಲಿ ಏನು ತಲೆ ಹೋಗಲ್ಲ ನನಗೆ. ಕ್ಷಮೆ ಕೇಳೋದ್ರಿಂದ ಯಾವತ್ತೂ ಯಾರು ಚಿಕ್ಕವರಾಗಲ್ಲ. ತಪ್ಪಾಗಿದೆಯಾ ಕ್ಷಮಿಸ್ಬಿಡಿ ಅಷ್ಟೇ, ಮುಗೀತದು. ಅದನ್ನು ನನಗೆ ಅಲ್ಲಿ ಅಲ್ಲಿ ನನಗೇನು ಅದನ್ನು ಕೇಳುವಂಥದ್ದು ಪ್ರಮೇಯ ಇಲ್ಲ ನನಗೆ. ನಾನು ಇವತ್ತಿಗೂ ಎಷ್ಟು ಜನ ತೆಲುಗು ಅವರು ನನಗೆ ಸಿಗ್ತಾರೆ, ಅವ್ರ ಸಿನಿಮಾನ ಅಷ್ಟು ಇಷ್ಟಪಟ್ಟದವರಿದ್ದಾರೆ, ಇವತ್ತಿಗೆ ಸಪೋರ್ಟ್ ಮಾಡೋರಿದ್ದಾರೆ, ಇವತ್ತಿಗೂ ಅವ್ರು ನಮ್ಗೆ ಬೆನ್ನಾಗಲ್ ಬೆನ್ನಾಗ ಬೆಂಗಾವಲಾಗಿ ನಿಂತಂಥವ್ರು ಇದ್ದಾರೆ. ಅವರಿಗೆಲ್ಲ ಥ್ಯಾಂಕ್ಫುಲ್ ಆಗಿದ್ದೀವಿ ನಾವು. ಯಾವುದೋ ಇದಕ್ಕೆ ಟ್ರಿಗರ್ ಆಗುತ್ತೆ, ಇಲ್ವೇನಾಗುತ್ತೆ, ಅಲ್ಲೊಂದೇನೋ ಆಗುತ್ತೆ, ಒಂದಷ್ಟು ಜನರದ್ದು ಫ್ರಿಕ್ಷನ್ಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ಸ್ವಲ್ಪ ಪೇಷನ್ಸಿಂದ ನೋಡ್ಬೇಕಂದ್ರೆ.
ಇನ್ಸ್.